ಒಂದು ಗೋಷ್ಠಿ ಶ್ರೀ ರವಿ ಕಂಗಳ ಇವರ ಒಂದು ಉಪನ್ಯಾಸದೊಂದಿಗೆ ಪ್ರಾರಂಭ ಆಗ್ತದ. ಈ ಒಂದು ಗೋಷ್ಠಿಗೆ ಆಗಮಿಸಿದಂತ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತ ಶ್ರೀ ಎನ್ ಎನ್ ಪಾಟೀಲ್ ಸಾಹೇಬರಿಗೂ, ವಿಶೇಷ ಉಪನ್ಯಾಸವನ್ನು ನೀಡಲು ಆಗಮಿಸಿದಂತ ಬಾದಾಮಿಯ ಖ್ಯಾತ ಸಾಹಿತಿಗಳಾದಂಥ ಶ್ರೀ ರವಿ ಕಂಗಳರವರಿಗೂ ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಬಸವರಾಜ್ ಗೊಡಚಿಯವರಿಗೂ, ಎಲ್ಲಕ್ಕಿಂತ ಮಿಗಿಲಾಗಿ ಸಮ್ಮೇಳನದ ಸಮ್ಮೇಳನಾಧ್ಯಕ್ಷರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈಗ ಕಾರ್ಯಕ್ರಮ ಶ್ರೀ ರವಿ ಕಂಗಾಳ್ ಅವರ ಒಂದು ಉಪನ್ಯಾಸದೊಂದಿಗೆ, ಗೋಷ್ಠಿ ಉಪನ್ಯಾಸದೊಂದಿಗೆ ಪ್ರಾರಂಭವಾಗುತ್ತದೆ.
ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರ ಬೊಮ್ಮನೆಂದು ಆವುದನು ಜನಂ ಕಾಣುದಡ ಮಳತಿಯಂ ನಂಬಿಹುದು. ಆ ವಿಚಿತ್ರಕ್ಕೆ ನಮಿಸು ಮಂಕುತಿಮ್ಮ, ಆ ವಿಚಿತ್ರಕ್ಕೆ ನಮಿಸು ಮಂಕುತಿಮ್ಮ. ಡಿ ವಿ ಜಿಯವರ ಈ ಅದ್ಭುತ ಸಾಲುಗಳೊಂದಿಗೆ ಇವತ್ತಿನ ಬಾಗಲಕೋಟೆ ಜಿಲ್ಲಾ ಹನ್ನೆರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಗೋಷ್ಠಿ ಎರಡರಲ್ಲಿ ಉಪಸ್ಥಿತರಿರುವಂಥ ಈ ಸಮ್ಮೇಳನದ ಸರ್ವಾಧ್ಯಕ್ಷರಾದಿಯಾಗಿ ವೇದಿಕೆ ಮೇಲೆ ವಿರಾಜಮಾನರಾದಂಥ ಎಲ್ಲ ಗಣ್ಯಮಾನ್ಯರೇ, ಹಾಗೆಯೇ ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಕನ್ನಡ ಮನಸ್ಸುಗಳೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಪ್ರಜ್ವಲಿಸುತ್ತಿರುವಂಥ ಆತ್ಮಜ್ಯೋತಿಗೆ ನನ್ನ ಭಕ್ತಿಯ ಶರಣು ಸಮರ್ಪಣೆಯನ್ನು ಮಾಡ್ತಾ, ಬಹುಶಃ ಇದೀಗ ತಾನೇ ಮುಕ್ತಾಯವಾದಂಥ ಜನಪದ ಅಂದು ಇಂದು ಅನ್ನುವಂಥ ಕಾರ್ಯಕ್ರಮದಲ್ಲಿ ಆ ಗೋಷ್ಠಿಯಲ್ಲಿ ನಮ್ಮ ಜನಪದ ತಜ್ಞರಾದಂಥ ಖ್ಯಾತ ಗಾಯಕರು ಆದಂಥ ಶ್ರೀಕಾಂತ್ ಕೆಂದುಳಿ ಅವರು ಕೊನೆಯಲ್ಲಿ ಜೀವನದ ಸತ್ಯವನ್ನ ಮೂರು ಅಕ್ಷರಗಳಲ್ಲಿ ಅವರು ನಮಗಿಲ್ಲಿ ಪ್ರಸ್ತುತಪಡಿಸಿದರು. ನಾವೆಲ್ಲರೂ ಕೂಡ ಬಹಳಷ್ಟು ಏಕಾಗ್ರತೆಯಿಂದ ನಮ್ಮ ಎಲ್ಲ ಮನಸ್ಸನ್ನ ಅವರ ಮಾತಿನಲ್ಲಿ, ಅವರು ಹೇಳುವಂಥ ವಿಚಾರದಲ್ಲಿ ಮನಸ್ಸನ್ನ ಕೇಂದ್ರೀಕರಿಸಿ ನಾವೆಲ್ಲರೂ ಕೂಡ ಆ ಒಂದು ವಿಚಾರಗಳನ್ನು ಆಸ್ವಾದನೆ ಮಾಡಿದ್ವಿ. ಬಹುಶಃ ಇವತ್ತು ನಮ್ಮ ಬದುಕಿಗೆ ಬಹಳ ಪೂರಕವಾದಂಥ ಇಡೀ ಜಗತ್ತಿನ ಎಲ್ಲ ಜೀವ ಜಂತುಗಳಲ್ಲಿಯೂ ಕೂಡ ವಿಶೇಷವಾಗಿದ್ದಂಥ ಸ್ಥಾನ ಮಾನ ಬುದ್ಧಿಯನ್ನು ಹೊಂದಿರುವಂಥ ಮಾನವ ಎಂಬ ಈ ಮೂರಕ್ಷರ, ಇದಕ್ಕೆ ಬೇಕಾಗಿರುವಂಥದ್ದು ಮೂಲಭೂತವಾಗಿ ಶಿಕ್ಷಣ ಎನ್ನುವಂಥ ಮೂರಕ್ಷರ, ಈ ಶಿಕ್ಷಣವನ್ನ ನೀಡುವಂಥ ಶಿಕ್ಷಕ ಅನ್ನುವಂಥ ಮೂರಕ್ಷರ, ಹಾಗೇನೆ ಈ ಶಿಕ್ಷಕರಿಂದ ಶಿಕ್ಷಣವನ್ನು ಪಡೆಯುವಂಥ ವಿದ್ಯಾರ್ಥಿ ಅನ್ನುವಂಥ ಮೂರಕ್ಷರದ ಶಿಕ್ಷಣ, ಶಿಕ್ಷಕ, ವಿದ್ಯಾರ್ಥಿ ಈ ಒಂದು ಗೋಷ್ಠಿಯ ಆಶಯವಾಗಿದೆ. ಬಹುಶಃ ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರಃ, ಆಚಾರ್ಯಸ್ಯ ಪ್ರಭಾವೇನ ಶಿಷ್ಯ ಭವತಿ ಸುಶಿಕ್ಷಿತಃ ಅಂತ ಮಾತು ಬರುತ್ತೆ. ಒಂದು ಶಿಲ್ಪಿ ಒಂದು ಮೂರ್ತಿಯನ್ನ ಮಾಡಿ ಕೆತ್ತನೆ ಮಾಡಿ ಆ ಮೂರ್ತಿಗೆ ಒಬ್ಬ ಆಚಾರ್ಯ ಹೇಗೆ ಪೂಜೆ ಮಾಡಿ ನಾವೆಲ್ಲರೂ ಕೂಡ ಭಗವಂತನ ಇದಾನೆ ಅನ್ನುವಂಥ ನಂಬಿಕೆಯಿಂದ ನಮ್ಮ ಎಲ್ಲ ಇಷ್ಟಾರ್ಥಗಳನ್ನ ಪೂರೈಸಿಕೊಳ್ಳಲು ಪ್ರಾರ್ಥನೆ ಮಾಡ್ತೀವಿ. ಒಂದು ಕಲ್ಲಿಗೆ ದೇವರು ಅನ್ನುವಂಥ ಒಂದು ರೂಪವನ್ನ ಕೊಟ್ಟು ನಾವೆಲ್ಲರೂ ಕೂಡ ಆರಾಧಿಸ್ತೀವಿ. ಹಾಗೇನೆ ಪ್ರತಿಯೊಬ್ಬರ ಜೀವನವು ರೂಪುಗೊಳ್ಳುವುದೇ ಶಿಕ್ಷಕ ಅನ್ನುವಂಥ ಮಹಾಮಾಂತ್ರಿಕನಿಂದ ಅನ್ನುವಂಥದ್ದು ನಾವು ಯಾರೂ ಕೂಡ ಮರಿಬಾರ್ದು. ಬಹುಶಃ ಶಿಕ್ಷಣ ಏಕೆ ಬೇಕು ಅನ್ನುವಂಥದ್ದನ್ನ ನಾವು ಸ್ವಲ್ಪ ಆಲೋಚನೆ ಮಾಡಿದಾಗ ನಮಗೆ ಹನ್ನೆರಡನೇ ಶತಮಾನದ ಆದ್ಯ ವಚನಕಾರರಾದಂಥ ದೇವರ ದಾಸಿಮಯ್ಯನವರ ಈ ಒಂದು ವಚನ ಸಾಕು, ಇವತ್ತು ನಮಗೆ ಶಿಕ್ಷಣ ಏಕೆ ಬೇಕು, ಇತರ ಯಾವುದೇ ಜೀವಿಗೆ ಬೇಕಾದಂಥ ಶಿಕ್ಷಣ ಮನುಷ್ಯನಿಗೆ ಏಕೆ ಬೇಕು ಅನ್ನುವಂಥದ್ದು ಅರ್ಥ ಆಗತ್ತೆ. ಹೇಳ್ತಾರೆ ಅವರು, ಅಗ್ನಿ ಸುಡಲಲ್ಲದೆ ಸುಳಿಯಲರಿಯದು, ವಾಯು ಸುಳಿಯಲಲ್ಲದೆ ಸುಡಲರಿಯದು, ಆ ಅಗ್ನಿ ವಾಯು ಕೂಡದಿ ಕೂಡಿ ಮುಂದಡಿ ಇಡಲರಿಯದು, ಈ ಪರಿಯಂತೆ ನರರು ಅರಿವರೆ ಕ್ರಿಯಾಜ್ಞಾನ ಭೇದವ ರಾಮನಾಥ, ಈ ಪರಿಯಂತೆ ನರರು ಅರಿವರೆ ಕ್ರಿಯಾಜ್ಞಾನ ಭೇದವ ರಾಮನಾಥ ಅಂತ ಅದ್ಭುತವಾದಂಥ ಈ ವಚನದಲ್ಲಿ ನಮಗೆ ಶಿಕ್ಷಣ ಏಕೆ ಬೇಕು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಬಹುಶಃ ನಮಗೆಲ್ಲ ಗೊತ್ತಿದೆ, ಅಗ್ನಿ ಬೆಂಕಿ ಅನ್ನುವಂಥದ್ದು ಸುಡೋದು ಮಾತ್ರ ಗೊತ್ತು, ಅದಕ್ಕೆ ಸುಳಿಯೋದು ಗೊತ್ತಿಲ್ಲ. ಆದ್ರೆ ಗಾಳಿಗೆ ಸುಳಿಯೋದು ಗೊತ್ತು, ಆದ್ರೆ ಸುಡೋದು ಗೊತ್ತಿಲ್ಲ. ಈ ಅಗ್ನಿ ವಾಯು ಎರಡೂ ಸೇರಿದಾಗ ಏನಾಗತ್ತೆ? ಸುಡುವ ಕ್ರಿಯೆ ಹಾಗೆ ಚಲನೆ. ಒಂದು ಕಡೆ ನೀವು ಬೆಂಕಿ ಹಚ್ಚಿಬಿಡ್ರಿ, ಹಾಗೇನ ಅದಕ್ಕೆ ಎಲ್ಲೆಲ್ಲಿ ಸಾಧ್ಯ ಐತಿ ಅದನ್ನೆಲ್ಲವನ್ನ ಆವರಿಸ್ಕೊಂಡು ಹೋಗ್ಬಿಡುತ್ತೆ. ಜೊತೆಗೆ ಇಲ್ಲಿ ನಾವು ಇನ್ನೊಂದು ಅರ್ಥ ಮಾಡ್ಕೋಬೇಕು, ಬೆಂಕಿಗೆ ಸುಡುವ ಕೆಲಸ ಮಾಡುತ್ತೆ, ಗಾಳಿ ಅದನ್ನ ಅಲಿಯುವಂತ ಕೆಲಸ ಮಾಡುತ್ತೆ, ಅದನ್ನ ಮುಂದಕ್ಕೆ ತಗೊಂಡು ಹೋಗುವಂತ ಕೆಲಸ ಮಾಡುತ್ತೆ. ಈ ಬೆಂಕಿ ಅನ್ನುವಂಥದ್ದು ಇದೆಯಲ್ಲ, ಇಲ್ಲಿ ನೋಡಿ ಹೇಳ್ ಹೇಳ್ತಾರೆ, ಮನುಷ್ಯ ನೀನು ಕ್ರಿಯಾಜ್ಞಾನ ಭೇದವ ಅರಿತು ಬದುಕುವ ಕಲೆಯನ್ನ ರೂಢಿಸ್ಕೋ. ಈಗ ನಾವು ಒಂದು ಬೆಂಕಿ ಕಡ್ಡಿಯನ್ನ ಗೀರಿ ಒಂದು ದೀಪವನ್ನ ಹಚ್ಚಿ ಒಂದು ಮನೆಯನ್ನ ಬೆಳಗಬಹುದು, ಕತ್ತಲನ್ನು ಕೂಡ ಓಡಿಸ್ಬೋದು. ಅದೇ ಒಂದು ಬೆಂಕಿ ಕಡ್ಡಿ ಗೀರಿ ಒಬ್ಬ ಮನುಷ್ಯನನ್ನು ಕೂಡ ಸುಡಬಹುದು, ಒಂದು ಮನೆಯನ್ನು ಕೂಡ ಸುಡಬಹುದು. ಇಲ್ಲಿ ವಿಚಾರ ಮಾಡಬೇಕು, ಸುಡುವ ಕ್ರಿಯೆ ನಡೀತಾ ಇದೆ, ಆದ್ರೆ ಸುಡುವ ಕ್ರಿಯೆಯಿಂದ ಏನ್ ಆಗ್ತಾ ಇದೆ ಪರಿಣಾಮ ಅನ್ನುವಂಥದ್ದು ತಿಳ್ಕೋಬೇಕು. ಈಗೇನೋ ಕಸಕಡ್ಡಿ ಬಹಳ ಐತಿ, ಅದನ್ನು ಸುಡಬೇಕು, ಓಕೆ ಸುಡೋಣ. ಅದೇ ಸುಡುವ ಕ್ರಿಯೆಯನ್ನ ನಾನು ಇನ್ಯಾರ್ದೋ ಮನೆಗೆ ಬೆಂಕಿ ಹಚ್ತೀನಿ, ಬನ್ವಿಗೆ ಬೆಂಕಿ ಹಚ್ತೀನಿ, ಹೃದಯಕ್ಕೆ ಬೆಂಕಿ ಹಚ್ತೀನಿ, ಮನಸ್ಸುಗಳಿಗೆ ಬೆಂಕಿ ಹಚ್ತೀನಿ ಅಂದ್ರೆ ಇದ್ಯಾವ ಲೆಕ್ಕ? ಅದಕ್ಕೆ ಶಿಕ್ಷಣ ಏಕೆ ಬೇಕು ಅನ್ನುವಂಥದ್ದನ್ನ ಪ್ರಶ್ನೆ ಮಾಡಿಕೊಂಡಾಗ ಕ್ರಿಯಾಜ್ಞಾನ ಅನ್ನುವಂತಹ ಪ ಇಲ್ಲಿ ಎರಡು ಪದಗಳು ಬರ್ತವೆ. ಇವತ್ತು ನನ್ನಲ್ಲಿ ಜ್ಞಾನ ಇದೆ, ಆ ಜ್ಞಾನವನ್ನ ಉತ್ತಮವಾದಂಥ ಕ್ರಿಯೆಯ ಮೂಲಕ ಆ ಜ್ಞಾನ ಸದ್ವಿನಿಯೋಗ ಆಗಬೇಕು, ಸದುಪಯೋಗ ಆಗಬೇಕು. ಇವತ್ತು ನನ್ನಲ್ಲಿ ಜ್ಞಾನ ಇದೆ, ನಾನು ಮಹಾವಿಜ್ಞಾನಿ, ನಾನು ಅಣುಬಾಂಬನ್ನ ಕಂಡಿಡ್ದೀನಿ, ಕಂಡಿಡಿ. ಆದರೆ ಆ ಅಣುಬಾಂಬನ್ನ ತಗೊಂಡು ಇನ್ಯಾವುದೋ ದೇಶವನ್ನ ನಾಶ ಮಾಡಕ ನೀನು ಬಳಸ್ತೀನಂದ್ರೆ ಅದು ಜ್ಞಾನ ಅಲ್ಲ. ಹಾಗಾಗಿ ಈ ಜ್ಞಾನ ಅನ್ನುವಂಥದ್ದು ಏನಿದೆಯಲ್ಲ, ಇದು ಕ್ರಿಯೆಯಲ್ಲಿ ಬರಬೇಕು. ಇನ್ನು ಕೆಲವ್ರಿಗೆ ಇರ್ತಾರೆ, ಕ್ರಿಯೆ ಮಾಡ್ತಾರೆ, ಅವ್ರಿಗೆ ಜ್ಞಾನನೇ ಇರೋದಿಲ್ಲ. ಅಂದ್ರೆ ಜ್ಞಾನವಿಲ್ಲದ ಕ್ರಿಯೆನೂ ಕೂಡ ವ್ಯರ್ಥ. ಜ್ಞಾನವಿಲ್ಲದೇ ನಾವು ಯಾವುದೇ ಕಾರ್ಯ ಮಾಡಿದ್ರು ಕೂಡ ಯಶಸ್ಸು ಆಗೋದಿಲ್ಲ. ಹಾಗೇನೆ ನಾನು ಕ್ರಿಯೆ ಮಾಡ್ತಾ ಇದ್ದೀನಿ, ನನ್ನಲ್ಲಿ ಒಳ್ಳೆ ಜ್ಞಾನ ಐತಿ, ಆದರೆ ನಿನ್ನ ಜ್ಞಾನದಿಂದ ಬಂದಂಥ ಕಾರ್ಯ ಅದು ಕೂಡ ಈ ಸಮಾಜ ಘಾತುಕ ಶಕ್ತಿಯಾಗಿ ಪರಿವರ್ತನೆ ಆದರೆ ಆ ಜ್ಞಾನಕ್ಕೆ ಯಾವುದೇ ಕೂಡ ಅರ್ಥ ಇಲ್ಲ. ಈ ಒಂದು ಪರಿಕಲ್ಪನೆಯಲ್ಲಿ ಇವತ್ತು ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ನೀಡಬೇಕಾಗಿದೆ. ಬಹುಶಃ ನಾವು ಹೇಳ್ತೀವಿ, ಯಾವುದೇ ಒಂದು ದೇಶ ಅಭಿವೃದ್ಧಿ ಆಗಬೇಕಪ್ಪ ಅಂತಂದ್ರೆ ಮುಖ್ಯವಾಗಿ ಎರಡು ವಿಚಾರಗಳು ಬಹಳ, ಎರಡು ಸಂಪನ್ಮೂಲಗಳು ಬಹುಮುಖ್ಯವಾಗಿ ಪಾತ್ರ ವಹಿಸ್ತವೆ. ಒಂದು ದೇಶ ಅಭಿವೃದ್ಧಿ ಆಗೈತಪ್ಪ ಅಂತಂದ್ರೆ ಆ ದೇಶದಲ್ಲಿ ವಿಪುಲವಾದಂಥ ಸಂಪತ್ತು ಇರಬೇಕು, ನೈಸರ್ಗಿಕ ಸಂಪತ್ತು. ಯಾವ ದೇಶದಲ್ಲಿ ಏನು ವಿಪುಲವಾಗಿ ನೈಸರ್ಗಿಕ ಸಂಪತ್ತು ಇತ್ತಪ್ಪ ಅಂತಂದ್ರ ಆ ದೇಶವನ್ನ ನಾವು ಅಭಿವೃದ್ಧಿಶೀಲ ರಾಷ್ಟ್ರ ಅಂತ ಕರಿಬಹುದು. ಇನ್ನೊಂದು ಬಹಳ ಮುಖ್ಯವಾಗಿ ಒಂದು ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಕೇವಲ ನೈಸರ್ಗಿಕ ಸಂಪತ್ತು ನಮ್ಮ ದೇಶದಲ್ಲಿ ಐತಿ, ನಮ್ದೊಂದು ಅಭಿವೃದ್ಧಿಶೀಲ ರಾಷ್ಟ್ರ ಅಂತ ಹೇಳಕ್ಕೂ ಕೂಡ ಬರೋದಿಲ್ಲ. ಆ ಒಂದು ನೈಸರ್ಗಿಕ ಸಂಪನ್ಮೂಲವನ್ನ ಒಂದು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳುವಂತ ಮಾನವ ಸಂಪನ್ಮೂಲವೂ ಕೂಡ ಏನಾಗಬೇಕಾಗಿದೆ, ಬಹುದೊಡ್ಡ ಪಾತ್ರವನ್ನ ವಹಿಸುತ್ತೆ. ಇಂತಹ ಮಾನವ ಸಂಪನ್ಮೂಲವನ್ನ ನಿರ್ಮಾಣ ಮಾಡುವಂತ ಬಹುದೊಡ್ಡ ಜವಾಬ್ದಾರಿ ಯಾರಿಗಿದೆ ಅಂದ್ರೆ ಅದು ಶಿಕ್ಷಣ ಕ್ಷೇತ್ರಕ್ಕೆ ಮಾತ್ರ ಇದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸಬೇಕು. ಇದು ಒಂದು ಕ್ರಿಯಾಜ್ಞಾನವನ್ನ ಅರಿತು ನಾವು ಶಿಕ್ಷಣವನ್ನ ಪಡ್ಕೋಬೇಕು ಅನ್ನುವಂಥದ್ದು ಒಂದರ್ಥದಲ್ಲಿ ದಾಸಿಮಯ್ಯನವರು ಹೇಳಿದ್ರೆ, ಇನ್ನೊಂದು ಕಡೆ ಕುವೆಂಪು ಅವರು ಹೇಳ್ತಾರೆ, ಹುಟ್ಟಿದ ಪ್ರತಿಯೊಂದು ಮಗುನೂ ಕೂಡ ವಿಶ್ವ ಮಾನವನಾಗಿರ್ತಾನೆ. ಹುಟ್ಟಿದ ಪ್ರತಿಯೊಂದು ಮಗುನೂ ಕೂಡ ವಿಶ್ವ ಮಾನವನಾಗಿರ್ತಾನೆ. ಆದ್ರೆ ಬೆಳೀತಾ ಬೆಳೀತಾ ಅಲ್ಪ ಮಾನವನಾಗ್ತಾನೆ. ಈ ಅಲ್ಪ ಮಾನವನನ್ನ ಮತ್ತೆ ವಿಶ್ವ ಮಾನವನನ್ನಾಗಿ ರೂಪಿಸುವ ಬಹುದೊಡ್ಡ ಜವಾಬ್ದಾರಿ ಯಾರಿಗಿದೆ ಅಂದ್ರೆ ಅದು ಶಿಕ್ಷಣ ಕ್ಷೇತ್ರಕ್ಕಿದೆ. ಶಿಕ್ಷಣ ಕ್ಷೇತ್ರದಲ್ಲಿರುವಂತ ಎಲ್ಲ ಭಾಗಿದಾರಿಗಿದೆ ಅನ್ನುವಂಥದ್ದನ್ನ ನಾವೆಲ್ಲ ಅಭಿಮಾನದಿಂದ ಹೇಳ್ಬೇಕು. ಇವತ್ತು ನೋಡಬಹುದು ನೀವು, ಒಂದು ದೇಶದ ಆರ್ಥಿಕ ಬಜೆಟ್ ಮಂಡನೆ ಆದಾಗ ಶಿಕ್ಷಣ ಕ್ಷೇತ್ರಕ್ಕೆ ಬಹಳಷ್ಟು ಇವತ್ತು ಹಣವನ್ನು ಮೀಸಲಾಗಿರ್ತಾರೆ. ಕಾರಣ ಏನಂದ್ರೆ, ಇವತ್ತಿನ ನಮ್ಮ ದೇಶದಲ್ಲಿರ್ಬೋದು, ಜಗತ್ತಿನ ಯಾವುದೇ ಚಟುವಟಿಕೆಗಳು ನಡಿಬೇಕಾದ್ರೂ ಜ್ಞಾನ ಮುಖ್ಯ. ಬಹುಶಃ ನಿಮಗೆ ಮೊನ್ನೆ ಇಡೀ ಜಗತ್ತೇ ಒಂದು ಸಂತೋಷವನ್ನ, ಸಂಭ್ರಮವನ್ನ ಪಟ್ಟಿವಿ. ಕಳೆದ ಒಂಬತ್ತು ತಿಂಗಳದಿಂದ ಬಾಹ್ಯಾಕಾಶದಲ್ಲಿ ಇರುವಂತ ಭಾರತೀಯ ಮೂಲದ ಸುನೀತಾ ವಿಲಿಯಮ್ಸ್ ಆಗಿರ್ಬೋದು, ಬುಚ್ ವಿಲ್ಮೋರ್ ಆಗಿರ್ಬೋದು, ಅವರನ್ನ ಯಾವ ರೀತಿಯಾಗಿ ಸುರಕ್ಷಿತವಾಗಿ ಒಂಬತ್ತು ತಿಂಗಳ ನಂತರ ಬಾಹ್ಯಾಕಾಶದಿಂದ ಮತ್ತೆ ಮರಳಿಗೆ ಭೂಮಿಗೆ ತಗೊಂಬಂದ್ರಲ್ಲ, ಏನದು? ಅದು ಮನುಷ್ಯನಲ್ಲಿರುವಂಥ ಜ್ಞಾನ. ಆ ಜ್ಞಾನದಿಂದ ಬಲದಿಂದಲೇ ಇವತ್ತು ಅವರು ಸುರಕ್ಷಿತವಾಗಿ ಬಂದರು. ಆ ಜ್ಞಾನದ ಬಲದಿಂದಲೇ ಅವರು ಅಧ್ಯಯನಕ್ಕಾಗಿ ಅವರು ಬಾಹ್ಯಾಕಾಶಕ್ಕೆ ಹೋಗಿದ್ದು. ಹಾಗಾಗಿ ಇವತ್ತು ಜ್ಞಾನಕ್ಕೆ ಎಲ್ಲಿಲ್ಲದಂಥ ಗೌರವ, ಮಾನ್ಯತೆ ಇದೆ. ಅದಕ್ಕೆ ಹೇಳ್ತಾರೆ, ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಅಂತ. ಜ್ಞಾನಕ್ಕಿಂತ ಮಿಗಿಲಾದಂಥ ವಸ್ತು, ಜ್ಞಾನಕ್ಕಿಂತ ಶ್ರೇಷ್ಠವಾದಂಥ ವಸ್ತು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಇಂಥ ಜ್ಞಾನವನ್ನ ಇವತ್ತು ನಮ್ಮ ಮಕ್ಕಳು ಪಡ್ಕೊಳ್ಬೇಕಂದ್ರೆ ಮುಖ್ಯವಾಗಿ ಇಲ್ಲಿ ಜ್ಞಾನ ಅನ್ನುವಂಥದ್ದು ಮಗುವಿಗೆ ಹೇಗೆ ಬರುತ್ತೆ ಅಂದ್ರೆ, ಕುವೆಂಪು ಅವರು ಹೇಳ್ದಂಗೆ ಮಗು ಪ್ರಾರಂಭದಲ್ಲಿ ಹುಟ್ಟಿದಾಗ ವಿಶ್ವ ಮಾನವತೆಯ ಕಲ್ಪನೆ ಇರುತ್ತೆ. ಬೆಳಿಗ್ಗೆ ಚರ್ಚೆನೂ ಕೂಡ ಆಯಿತು. ಮಾನ್ಯ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಜೆ ಟಿ ಪಾಟೀಲ್ ಸಾಹೇಬರು ಬಹಳಷ್ಟು ನೋವಿನಿಂದ ಹೇಳಿದರು, ಇವತ್ತು ಜಾತಿಯ ವೈಷಮ್ಯ ಅದರ ದಳ್ಳುರಿ ಹೊತ್ತು ಉರಿತಾ ಇದೆ. ಇವತ್ತು ನಾವು ಮಕ್ಕಳಲ್ಲಿಯೂ ಕೂಡ ಜಾತಿ ಭೇದ ಭಾವವನ್ನು ಹುಟ್ಟಾಕ್ತಾ ಇದ್ದೀವಿ, ಯುವಕರಲ್ಲಿ ಬರ್ತಾ ಇದೆ. ಇದು ಹೋಗಬೇಕು. ಯಾಕಂದ್ರೆ ಹುಟ್ಟಿದಾಗ ನಾನು ಯಾವ ಕುಟುಂಬದಲ್ಲಿ ಜನಿಸ್ತೀನಿ, ಆ ಒಂದು ಜಾತಿ, ಆ ಒಂದು ಸಂಬಂಧ ನಮಗೆ ಅದು ಅಂಟಿಕೊಂಡು ಬರುತ್ತೆ.
ಇಲ್ಲಿ ಇರೋದು ಎರಡೇ ಜಾತಿ, ಒಂದು ಗಂಡು ಇನ್ನೊಂದು ಹೆಣ್ಣು. ಅದಕ್ಕೆ ಹೇಳ್ತಾರೆ ಮನುಷ್ಯ ಕುಲಂ ತಾನೊಂದೇ ಒಲಂ ಅಂತ ಪಂಪರು ಹೇಳ್ತಾರೆ. ಇಂಥ ಮನುಷ್ಯ ಮನುಷ್ಯನಾಗಿ ಬದುಕುವಂತ ಶಿಕ್ಷಣವನ್ನ ಮಗು ಏನ್ ಮಾಡ್ತೈತಿ, ಪ್ರಾರಂಭದಲ್ಲಿ ಒಳ್ಳೇದೇ ಇರುತ್ತೆ, ಆದ್ರೆ ಪರಿಸರದ ಪ್ರಭಾವದಿಂದ ಬೆಳೀತಾ ಬೆಳೀತಾ ಆ ಮಗು ಅಲ್ಪ ಮಾನವನಾಗತ್ತೆ. ಆ ಅಲ್ಪ ಮಾನವನನ್ನ ಮತ್ತೆ ಮಹಾಮಾನವನನ್ನಾಗಿ ರೂಪಿಸುವಂತ ಬಹುದೊಡ್ಡ ಜವಾಬ್ದಾರಿ ಯಾರಿಗೆ ಐತಪ್ಪ ಅಂದ್ರ ಅದು ನಮ್ಮ ಶಿಕ್ಷಕರಿಗೆ ಐತಿ ಅನ್ನುವಂಥದ್ದನ್ನ ಬಹಳ ಅಭಿಮಾನದಿಂದ ಹೇಳ್ಬೇಕಾಗತ್ತೆ. ಅದಕ್ಕೆ ಹೇಳ್ತಾರೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ. ಗುರು ದೇವರಿಗೆ ಸಮನಾಗಿ ನಿಲ್ತಾ ಇದ್ದಾನೆ. ಅದಕ್ಕೆ ಕಬೀರದಾಸರನ್ನ ಒಬ್ರು ಕೇಳ್ತಾರೆ, ನಿನಗೆ ಗುರು ಮತ್ತು ಗೋವಿಂದ ಭಗವಂತ ಇಬ್ರು ನಿಮಗೆ ಪ್ರತ್ಯಕ್ಷ ಆದ್ರೆ ನೀನು ಮೊದಲು ಯಾರಿಗೆ ನಮಸ್ಕಾರ ಮಾಡ್ತೀಯ ಅಂತ ಕೇಳಿದಾಗ ಹೇಳ್ತಾರೆ ಕಬೀರದಾಸರು, ಗುರು ಗೋವಿಂದ ದೋವು ಕಡೆ ಕಾಕೇಲ ಗೌಪಾಯ ಬಿಲಿಹಾರಿನೇ ಗುರು ಆಪ್ನೆ ಗೋವಿಂದ ದಿಯೋ ಬತಾಯ ಅಂತ ಕಬೀರದಾಸರು ತಮ್ಮ ದೂಹೆಯಲ್ಲಿ ಅದ್ಭುತವಾಗಿ ಹೇಳ್ತಾರೆ. ನನಗೆ ಗುರು ಮತ್ತು ಭಗವಂತ ಇಬ್ರು ನನ್ನ ಎದುರಿಗೆ ಬಂದ್ರೆ ನಾನು ಮೊಟ್ಟ ಮೊದಲು ಯಾರನ್ನ ನಾನು ಯಾರಿಗೆ ನಮಸ್ಕಾರ ಮಾಡ್ತೇನೆ ಅಂದ್ರೆ ಗುರುವಿಗೆ ನಮಸ್ಕಾರ ಮಾಡ್ತೇನೆ ವಿನಃ ಭಗವಂತನಿಗೆ ನಮಸ್ಕಾರ ಮಾಡೋದಿಲ್ಲ ಅಂತ ಕಬೀರರು ಹೇಳ್ತಾರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ ಗುರುವಿಗೆ ಅಂಥ ಒಂದು ಶಕ್ತಿ ಇದೆ. ಒಂದು ಮಗುವಿಗೆ ತಂದೆ ತಾಯಿ ಜೀವ ಕೊಟ್ರೆ ಆ ಮಗುವಿಗೆ ಗುರು ಆದಂಥವರು ಜೀವನ ಕೊಡ್ತಾರೆ. ಬಾಲ್ಯದಲ್ಲಿ ಕೈ ಹಿಡಿದು ಅಕ್ಷರಗಳನ್ನ ತಿದ್ದಿ ಆತನ ಬದುಕಿಗೆ ಬೆಳಕಾಗಿ ಹೇಳ್ತಾರೆ, ಎದೆಗೆ ಬಿದ್ದ ಅಕ್ಷರ ಭುವಿಗೆ ಬಿದ್ದ ಬೀಜ ಇಂದಲ್ಲ ನಾಳೆ ಫಲ ಕೊಟ್ಟೇ ಕೊಡುತ್ತೆ ಅನ್ನುವಂಥ ದೇವನೂರು ಮಹಾದೇವರವರ ಮಾತಿನಂತೆ ಶಿಕ್ಷಕರಾದವರು ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳ ಬೀಜವನ್ನ ಬಿತ್ತಾರೆ ಬಿತ್ತಾರೆ. ಅದನ್ನ ಸ್ವೀಕಾರ ಮಾಡಿರುವಂತಹ ಮಗು ಮುಂದೊಂದು ದಿನ ನನ್ನ ಮಗು ಶಿಕ್ಷಣವನ್ನ ಕಲಿತು ಬಾಳು ಹಸನಾಗುವಂತ ಜೀವನವನ್ನ ರೂಪಿಸಿಕೊಳ್ಳಿ ಅನ್ನುವಂಥ ಆಶಯದಿಂದ ತಂದೆ ತಾಯಿಗಳು ಮಗುವನ್ನ ಯಾರಿಗೆ ಅರ್ಪಣೆ ಮಾಡ್ತಾರಪ್ಪ ಅಂದ್ರೆ ಗುರುವಿನಿಗೆ ಅರ್ಪಣೆ ಮಾಡ್ತಾರೆ. ಅದಕ್ಕೆ ಸಂತ ಶಿಶುನಾಳ ಶರೀಫರು ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ. ಎಷ್ಟು ಅದ್ಭುತವಾಗಿ ಈ ಹಿಂದೆ ಈಗಲೇ ಈಗ ತಾನೇ ನಾವು ಜನಪದ ಅಂದು ಇಂದು ನೋಡಿದಾಗ ಇದನ್ನು ಕೂಡ ಶಿಕ್ಷಣ ಅಂದು ಇಂದು, ಶಿಕ್ಷಕ ಅಂದು ಇಂದು, ವಿದ್ಯಾರ್ಥಿ ಅಂದು ಇಂದು ಅನ್ನುವಂಥ ವಿಚಾರ ಮಾಡಿದಾಗ ಬಹುಶಃ ನಾವು ಇಲ್ಲಿ ತಿಳ್ಕೋಬೇಕು, ನಮ್ಮ ಮಕ್ಕಳು ಇವತ್ತು ಏನ್ ಮಾಡ್ತಾ ಇದ್ದಾರೆ, ಗುರುವಿಗೆ ಯಾವ ರೀತಿ ಗೌರವ ಕೊಡ್ತಾ ಇದ್ದಾರೆ, ಹಿಂದೆ ನಾವು ಯಾವ ರೀತಿ ಕೊಡ್ತಾ ಇದ್ದೀವಿ. ಬಹುಶಃ ನಾನು ಆಗಲೇ ಶಂಕರಾಚಾರ್ಯರ ಒಂದು ಮಾತನ್ನ ನೆನಪಿಸ್ಕೊಂಡೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವಂಥದ್ದನ್ನ ಇವತ್ತಿನ ಮಕ್ಕಳು ಅದನ್ನು ಯಾವ ರೀತಿ ಹೇಳ್ತಾ ಇದ್ದಾರೆ ಅಂದ್ರೆ ಗುರುವೇನ್ ಮಹಾ.
ಇವತ್ತಿನ ವಿದ್ಯಾರ್ಥಿಗಳು ಗುರುವೇನ್ ಮಹಾ ಅನ್ನುವಂಥ ನಿಟ್ಟಿನಲ್ಲಿ, ಯಾಕಂದ್ರೆ ಇವತ್ತು ನೋಡ್ತಾ ಇದ್ದೀವಿ ನಾವು, ಇವತ್ತು ಸಾಕ್ಷರವಂತರೇ, ಇವತ್ತು ಜ್ಞಾನವಂತರೇ, ಇವತ್ತು ನಮ್ಮ ಬದುಕಿನಲ್ಲಿ ಏನಾಗ್ತಾ ಇದೆಪ್ಪ ಅಂತಂದ್ರ ಸರಿಯಾದಂಥ ಸಮರ್ಪಕವಾದಂಥ ಜೀವನ ನಿರ್ವಹಣೆ ಮಾಡುವಲ್ಲಿ ಯಾರು ಎಡವುತ್ತಾ ಇದ್ದಾರೆ ಅಂದ್ರೆ ನಿಜವಾದ ಸಾಕ್ಷರರು, ಅಕ್ಷರ ಜ್ಞಾನವನ್ನ ಪಡೆದುಕೊಂಡವರೇ ಇವತ್ತು ಏನಾಗ್ತಾ ಇದ್ದಾರಪ್ಪ ಅಂತಂದ್ರ ಜೀವನವನ್ನ ಎದುರಿಸ್ಲಿಕ್ಕೆ ಸಾಧ್ಯವಾಗದೆ ಅನಾಹುತಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಪ್ಪ ಅಂತಂದ್ರ ಇವತ್ತು ಮಕ್ಕಳಿಗೆ ನಾವು ಶಿಕ್ಷಣ ಕೊಡುವಲ್ಲಿ ಕೇವಲ ಶಿಕ್ಷಕರು ಮಾತ್ರ ಎಡವುತ್ತಾ ಇಲ್ಲ, ಇವತ್ತು ಪಾಲಕ, ಪೋಷಕ, ಸಮಾಜವೂ ಕೂಡ ಎಲ್ಲೋ ಒಂದು ಕಡೆ ಎಡವುತ್ತಾ ಇದೆ. ಇವತ್ತು ನಾವು ಎಂಥ ಶಿಕ್ಷಣಕ್ಕೆ ಬೆನ್ನತ್ತೀವಂದ್ರ ಅಂಕಗಳಿಗೆ ಜೋತು ಬೀಳುವಂತ ಶಿಕ್ಷಣ. ನನ್ನ ಮಗು ನೂರಕ್ಕೂ ನೂರು ಅಂಕ ಪಡೆದ್ರೆ ಆತ ಪ್ರತಿಭಾವಂತ ಅಂತ ಪಟ್ಟ ಕಟ್ಟುವಂತ ವ್ಯವಸ್ಥೆ ಇವತ್ತು ನಿರ್ಮಾಣವಾಗಿದೆ. ನೀವೆಲ್ಲ ಲಿಲಿ ಪುಟಿ ಅನ್ಸಂದುವಂತ ಒಂದು ಕತೆ ಕೇಳಿರ್ಬೋದು. ಗಲಿವರ ಅನ್ನುವಂಥ ಒಂದು ಟ್ರಾವೆಲ್ಸ್ ಅಲ್ಲಿ ಪುಸ್ತಕದಲ್ಲಿ ಬರುತ್ತೆ. ಗಲಿವರ ದೇಶಾಂತರ ಹೋಗುವಾಗ ಆತನ ಹಡಗು ಏನಾಗತ್ತೆ, ಬಿರುಗಾಳಿಗೆ ಸಿಕ್ಕು ಒಂದು ಲಿಲಿ ಪುಟಿಯನ್ಸ್ ಅನ್ನುವಂಥ ಪ್ರದೇಶಕ್ಕೆ ಬರುತ್ತೆ. ಅಲ್ಲಿ ಕುಬ್ಜರ ನಾಡು. ಅಲ್ಲಿ ಆ ಕುಬ್ಜರೆಲ್ಲ ಬಂದು ಈ ಗಲಿವರನ್ನ ಹಿಡ್ಕೊಂಡು ಏನ್ ಮಾಡ್ತಾರೆ, ತಮ್ಮ ಒಂದು ಜೈಲಿನಲ್ಲಿ ಹಾಕ್ತಾರೆ. ಮುಂದೆ ಆತ ಇವರ ಎಲ್ಲ ಚಟುವಟಿಕೆಗಳನ್ನ ಗಮನಿಸ್ತಾನೆ. ಗಮನಿಸಿದಾಗ ಅಲ್ಲಿ ಯಾವ ರೀತಿಯಾಗಿ ಅಲ್ಲಿ ಅಧಿಕಾರ ಆಗಿರ್ಬೋದು, ಒಂದಷ್ಟು ಆಡಳಿತ ಆಗಿರ್ಬೋದು, ಅಲ್ಲಿ ಯಾವ ರೀತಿ ಇತ್ತಂದ್ರೆ ಯಾರಲ್ಲಿ ಮಾನವೀಯ ಮೌಲ್ಯಗಳಿದಾವೆ, ಯಾತ ಯಾರು ಜೀವನವನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಅಂಥವರಿಗೆ ಮಾತ್ರ ಅಲ್ಲಿ ಉದ್ಯೋಗ ಕೊಡುವಂಥದ್ದು ಇತ್ತು. ಅಲ್ಲಿ ಯಾವುದೇ ಒಂದು ಶಿಕ್ಷಣ, ಆ ಈತ ಡಿಗ್ರಿ ಪದ ಪದವಿ ಪಡ್ಕೊಂಡನ, ಸ್ನಾತಕೋತ್ತರ ಪದವಿ ಪಡ್ಕೊಂಡನ, ಇವನಿಗೆ ಉದ್ಯೋಗ ಇಂಥ ಉದ್ಯೋಗ ಕೊಡೋಣಂತ ಇರಲಿಲ್ಲ. ಯಾರಲ್ಲಿ ಕಾರ್ಯಕ್ಷಮತೆ ಇತ್ತು, ಯಾರಲ್ಲಿ ಪಾರದರ್ಶಕತೆ ಇತ್ತು, ಯಾರಲ್ಲಿ ಪ್ರಾಮಾಣಿಕತೆ ಇತ್ತು ಅಂಥವರಿಗೆ ಕೆಲಸವನ್ನು ಕೊಡುವಂಥ ಪ್ರಮೇಯ ಅಲ್ಲಿ ನಡೀತಾ ಇತ್ತು. ಬಹುಶಃ ನೀವು ವಿಶ್ವವಾಣಿ ಪತ್ರಿಕೆಯನ್ನು ಗಮನಿಸಿದ್ರೆ ಅದರ ಪ್ರಧಾನ ಸಂಪಾದಕರಾದಂಥ ವಿಶ್ವೇಶ್ವರ ಭಟ್ರವರು ಜಪಾನ್ಗೆ ಹೋದಂಥ ಸಂದರ್ಭದಲ್ಲಿ ಜಪಾನ್ದಲ್ಲಿ ನಡೆಯುವಂಥ ಎಲ್ಲ ಘಟನೆಗಳನ್ನು ಕೂಡ ಅಂಕಣದಲ್ಲಿ ಬರೀತಾರೆ. ಇವತ್ತು ಜಪಾನ್ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಜಾಗತಿಕ ಎರಡನೇ ಮಹಾಯುದ್ಧದಲ್ಲಿ ವಿನಾಶವಾದರೂ ಕೂಡ ಇವತ್ತು ಇಡೀ ಜಗತ್ತನ್ನೇ ಮೀರಿಸಿ ಯಾಕೆ ಬೆಳೆದೈತಂದ್ರೆ ಅಲ್ಲಿ ಇರುವಂಥ ಶಿಕ್ಷಣದಿಂದ ಅಲ್ಲ, ಅಲ್ಲಿರುವಂತಹ ನಾಗರಿಕರಿಂದ ಅನ್ನುವ. ಇವತ್ತು ಶಿಕ್ಷಣವಂತರು ಹೆಂಗಾಗ್ತಾ ಇದ್ದಾರೆ ಅಂದ್ರೆ, ಸಂಸ್ಕೃತದಲ್ಲಿ ಒಂದು ಮಾತು ಬರುತ್ತೆ, ಸಾಕ್ಷರರು ವಿಪರೀತೇಶ್ಚ ರಾಕ್ಷಸೋ ಭವಯಂ ಅಂತ. ಸಾಕ್ಷರ ಅನ್ನುವಂಥ ಈ ಪದವನ್ನ ವಿಲೋಮ ಮಾಡಿ ನೋಡಿ, ಸಾಕ್ಷರ ಏನಾಗತ್ತೆ, ರಾಕ್ಷಸ. ಇವತ್ತು ಬಹುತೇಕ ಯಾರಲ್ಲಿ ರಾಕ್ಷಸಿಯ ಗುಣಗಳದಾವು, ಯಾರಲ್ಲಿ ಒಂದು ತಾಳ್ಮೆ ಇಲ್ಲ, ಇನ್ನೊಬ್ಬರನ್ನ ಸಹಿಸ್ಕೊಳ್ಳಕ್ಕಾಗ್ತಾ ಇಲ್ಲ, ಇನ್ನೊಬ್ಬರ ಬೆಳವಣಿಗೆಯನ್ನ ಸಹಿಸ್ಕೊಳ್ಳಕ್ಕಾಗ್ತಾ ಇಲ್ಲ, ಇನ್ನೊಬ್ಬರಲ್ಲಿರುವಂತಹ ಜ್ಞಾನವನ್ನ ಗೌರವಿಸಕ್ಕಾಗ್ತಾ ಇರಲಿಲ್ಲ. ಈ ರೀತಿ ಅಜ್ಞಾನದಲ್ಲಿ ನಾವು ಮುಳುಗಿದೀವಿ. ಯಾರು? ಜ್ಞಾನವಂತರೇ. ಇದು ಹೋಗಬೇಕು. ಹಾಗಾಗಿ ಇವತ್ತು ನಾವು ಪಡೆಯುವಂತಹ ಶಿಕ್ಷಣ ಏನಾಗಬೇಕಪ್ಪ ಅಂತಂದ್ರೆ ಅದು ನಮ್ಮನ್ನ ಜ್ಞಾನವಂತರನ್ನಾಗಿ, ಒಂದು ಮಾನವೀಯ ಮೌಲ್ಯಗಳನ್ನ ಮುಂದಿನ ಜನಾಂಗಕ್ಕೆ ಕೊಂಡೊಯ್ಯುವಂಥ ರಾಯಭಾರಿಗಳನ್ನಾಗಿ ರೂಪಿಸಬೇಕಾಗಿದೆ. ಇವತ್ತು ನಮ್ಮ ಶಿಕ್ಷಕರಿಗೆ ಬಹುದೊಡ್ಡ ಜವಾಬ್ದಾರಿ ಐತಿ. ಹಿಂದಿನದೇ ಗುರುವಿಗೂ ಇವತ್ತಿನ ಗುರುವಿಗೂ ಬಹಳ ಅಜಗಜಾಂತರ ವ್ಯತ್ಯಾಸ ಇದೆ. ಯಾಕಂದ್ರೆ ಸ್ವತಃ ತಾನು ಬೆಳಗದ ದೀಪ ಇನ್ನೊಂದು ದೀಪವನ್ನು ಬೆಳಗಲಿಕ್ಕೆ ಸಾಧ್ಯ ಇಲ್ಲ. ಗುರುವಿನ ಸ್ಥಾನದಲ್ಲಿರುವಂಥವ್ರು ಪ್ರತಿಯೊಬ್ಬರು ನಾವು ಅರ್ಥ ಮಾಡ್ಕೋಬೇಕು. ಮೊದಲು ನಾವು ಜ್ಞಾನವನ್ನ ಪಡಿಬೇಕು. ಅದಕ್ಕೆ ಹೇಳ್ತಾರೆ ವ್ಯಾಪ್ಯ ಮೇವನ ಚೇತವಾರಿ ಕುತಃ ಕುಂಬೆ ಸಮಾಗಮ ಅಂತ. ಬಾವಿಯಲ್ಲಿ ನೀರಿದ್ರೆ ಮಾತ್ರ ಒಂದು ಬಿಂದಿಗೆನೋ ಬಕೆಟನೋ ಇಳಿಸಿ ನಾವು ನೀರನ್ನ ಸೇದ್ಕೋಬಹುದು. ಬಾವಿಯಲ್ಲಿ ನೀರೇ ಇರದೇ ಇದ್ರೆ ಏನು ತುಂಬಕ್ಕೆ ಸಾಧ್ಯ ಆಗತ್ತೆ? ಹಾಗೇನೆ ಶಿಕ್ಷಕರಾದವರು ಇವತ್ತು ಜ್ಞಾನವನ್ನ ಯಾವ ಯಾವ ಮೂಲೆಗಳಿಂದ ಬರುತ್ತೆ ಆ ಎಲ್ಲ ಜ್ಞಾನವನ್ನ ಹಿಡಿದಿಟ್ಟುಕೊಂಡು ಆ ಜ್ಞಾನವನ್ನ ಮಕ್ಕಳಿಗೆ ಸಮಯೋಚಿತವಾಗಿ ನೀಡುವಂತಹ ಕೌಶಲ್ಯ ನಮ್ಮ ಶಿಕ್ಷಕರಿಗೆ ಬರಬೇಕಾಗಿದೆ. ಜೊತೆಗೆ ಇವತ್ತಿನ ಮಕ್ಕಳು ಕೂಡ ಹೆಂಗಿದೆ ಅಂದ್ರೆ ಅವಧಾನ ಇಲ್ಲ ಕಲಿಯುವಂಥದ್ದು. ಯಾಕಂದ್ರೆ ಇವತ್ತು ಮೊಬೈಲ್ ಎಂಬಂತ ಮಾಯಾಯುಗದಲ್ಲಿ ಇದೀವಿ ನಾವು. ಮಕ್ಕಳು ಬರೀ ರೀಲ್ಸ್ ನೋಡ್ತಾ ಇದ್ದಾವೆ, ಮೊಬೈಲ್ಗೆ ಅಂಟಿಕೊಂಡು ಬಿಟ್ಟಾರೆ. ಆ ಮೊಬೈಲ್ ಅಂಟಿಕೊಂಡಾರಂದ್ರೆ ನಮ್ಮ ಮಕ್ಕಳು ತಪ್ಪಿಲ್ಲ, ನಮ್ಮ ಮಕ್ಕಳದು ಖಂಡಿತ ತಪ್ಪಿಲ್ಲ. ಇವತ್ತಿನ ನಮ್ಮ ತಂದೆ ತಾಯಿಯಂದಿರು, ಎಸ್, ನನ್ನ ಇನ್ನೆರಡು ನಿಮಿಷದಲ್ಲಿ ನನ್ನ ಮಾತು ಮುಗಿಸ್ತೀನಿ. ನಮ್ಮ ತಂದೆ ತಾಯಿಯರು ಇವತ್ತು ನಾವು ಮಕ್ಕಳಿಗೆ ಬಾಲ್ಯದಲ್ಲೇ ಮೊಬೈಲ್ ಕೊಟ್ಟು ಕೊಟ್ಟು ಅವ್ರು ರೀಲ್ಸ್ ನೋಡಾಕ ಇನ್ನಿತರ ಏನೇನೋ ನೋಡಾಕ ನಾವು ಹಚ್ಚಿಬಿಟ್ಟಿವಿ ಹಚ್ಚಿಬಿಟ್ಟಿವಿ ನಾವು. ಯಾಕಂದ್ರೆ ಇನ್ನೂ ಒಂದು ವರ್ಷ ಇರ್ತಾವು ಅವು ಅಳಾಕತ್ತು ಅಂದ್ರೆ ಅವ್ರ ಕೈಯ ಮೊಬೈಲ್ ಕೊಟ್ಬಿಡ್ತೀವಿ. ಹಿಂದಿನ ಕಾಲದ ಜನಪದ ತಾಯಿ ಯಾವ ರೀತಿ ಮಕ್ಕಳನ್ನ ಸಂಭಾಳಿಸ್ತಾ ಇದ್ದೀರ ಅಂದ್ರೆ, ಹತ್ತು ಕಾಡವನಲ್ಲ ಮತ್ತ ಬೇಡವನಲ್ಲ, ಮೆತ್ತನ ಎರಡು ಕೈ ಮುಟಿಗೆ ಮಾಡಿ ಕೊಟ್ಟರ ಗಪ್ಪು ಚುಪ್ಪು ತಿಂದ ಮಲಿಗಾನ ನನ್ನ ಕಂದ ಅಂತ ತಾಯಿ ಹಾಡಿ ಮಗುವನ್ನ ಆತನನ್ನ ಸಂಭಾಳಿಸ್ತಾ ಇದ್ಲು, ಆತನ ಬೆಳೆಸ್ತಾ ಇದ್ಲು, ಆತನಿಗೆ ಪ್ರೀತಿ ಕೊಡ್ತಾ ಇದ್ಲು. ಇವತ್ತು ಏನಾಗಿದೆ, ಮಕ್ಕಳು ತಂದೆನೂ ಉದ್ಯೋಗ, ತಾಯಿನೂ ಉದ್ಯೋಗ, ಮತ್ತೆ ಕೂಡು ಕುಟುಂಬ ಇಲ್ಲ. ಹೀಗಾಗಿ ಮಕ್ಕಳು ಎಲ್ಲ ಪ್ಲೇ ಹೋಮ್ ಅಲ್ಲಿ ಬೆಳೀತಾ ಇದ್ದಾವೆ. ಜೊತೆಗೆ ಅವರು ಈಗ ಅಳಕತ್ರ ಅಂದ್ರೆ ಅವ್ನ್ ಸುಮ್ ಕುಂದ್ರಸೋದು ಬಹಳ ಈಸಿ ಐತಿ. ಇವತ್ತಿನ ತಾಯಂದ್ರೆ ಹೇಳ್ತಾರ, ಹತ್ತು ಕಾಡವನಲ್ಲ ಮತ್ತ ಬೇಡವನಲ್ಲ, ಹತ್ತು ಕಾಡವನಲ್ಲ ಮತ್ತ ಬೇಡವನಲ್ಲ, ನೆಟ್ಟಿರುವ ಆಂಡ್ರಾಯ್ಡ್ ಸೆಟ್ ಕೊಟ್ಟರೆ ಸಾಕು ಗಪ್ಪು ಚುಪ್ಪು ಕುಂತಾನ ನನ್ನ ಕಂದ ಅಂತ ತಿಳ್ಕೊಂಡು ನಾವೆಲ್ಲ ಅಭಿಮಾನ ಪಡಕತ್ತೀವಿ. ಬಾಲ್ಯದಲ್ಲೇ ಮಕ್ಕಳಿಗೆ ಮೊಬೈಲ್ ಕೊಟ್ಟು ಈಗ ಓದುವಂಥ ಸಮಯದಲ್ಲಿ ಮೊಬೈಲ್ ಬಿಡು ಮೊಬೈಲ್ ಬಿಡು ಅಂತ ಹೇಳ್ತೀವಿ. ಮಕ್ಕಳು ರೀಲ್ಸ್ ನೋಡ್ತವೆ. ರೀಲ್ಸ್ ಹೆಂಗೆ ಒಂದು ಮೂವತ್ತು ಸೆಕೆಂಡು ಇಪ್ಪತ್ತು ಸೆಕೆಂಡ್ ಅಷ್ಟೇ ಅವ್ರ ತಾಳ್ಮೆ. ಒಂದು ಆ ರೀಲ್ಸ್ ಅಲ್ಲಿ ಏನೋ ಬದುಕಿಗೆ ಮೆಸೇಜ್ ಕೊಡ್ತಿರ್ತಾರೆ. ಅವ್ರಿಗೆ ಮೆಸೇಜ್ ಮುಖ್ಯ ಅಲ್ಲ, ಮನರಂಜನೆ ಮುಖ್ಯ. ಈ ರೀತಿಯಾಗಿ ಮಕ್ಕಳು ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರ ಕ್ಷಣಿಕ ಆ ಒಂದು ಏನು ತಮ್ಮ ಮನಸ್ಸನ್ನು ಕ್ಷಣಿಕ ಇಂಥ ಒಂದು ಶಾರ್ಟ್ ವಿಡಿಯೋಗಳನ್ನು ನೋಡುವುದರಲ್ಲಿ ತಲ್ಲೀನರಾಗಿ ಓದಿನಿಂದ ದೂರ ಆಗ್ತಾ ಇದ್ದಾರೆ. ಇವತ್ತು ನಮ್ಮ ಮಕ್ಕಳು ಓದಿನಿಂದ ದೂರ ಆಗ ಆಗಬಾರ್ದು ಅಂತ ತಿಳ್ಕೊಂಡ ಭಾಳಷ್ಟು ತಂದೆ ತಾಯಿಗಳು ಏನು ಮಾಡಕತ್ತಾರ, ಮನ್ಯಾಗ ಇಟ್ಕೊಳಕತ್ತಿಲ್ಲ. ಅವ್ರನ್ನ ಹಾಸ್ಟೆಲ್ಕೋ ಇನ್ಯಾವುದೋ ಲಕ್ಷ ಲಕ್ಷ ಕೊಟ್ಟು ಅವ್ರನ್ನ ಒಟ್ಟು ಮನೆ ಬಿಟ್ಟು ಹೊರಗೆ ಹಾಕಕತ್ತೀವಿ ನಾವು. ಯಾಕಂದ್ರೆ ಮನ್ಯಾಗಿದ್ರೆ ಹಾಳಾಕ್ತಾರಂತ ಇವತ್ತು ನಾವೆಲ್ಲ ತಿಳ್ಕೊಳಕತ್ತೀವಿ. ಖಂಡಿತ ನಮ್ಮ ಮಕ್ಕಳು ಹಾಳಾಗೋದಿಲ್ಲ, ನಮ್ಮ ಮಕ್ಕಳು ನಮ್ಮ ಕಣ್ಣು ಮುಂದೆನೇ ಬೆಳಿಬೇಕು. ಅವರ ಪ್ರತಿ ಇಂಚಿಂಚಿನೂ ಕೂಡ ಅವರ ಪ್ರಗತಿಯನ್ನು ನಾವು ಕಂಡು ಸಂತೃಪ್ತಿ ಪಡ್ಕೋಬೇಕು. ಅದಕ್ಕೆ ಹೇಳ್ತಾರೆ, ಎಳೆಯ ತರು ದಿನ ದಿನವೂ ಹೊಸೆ ತಳಿರು ತಳಿಯುವಂತೆ, ತಿಳಿ ನೀರು ಚಿಲುಮೆಯಲ್ಲಿ ನಿಲದುಕ್ಕುವಂತೆ, ಎಳೆಯ ಮಕ್ಕಳಲು ಅರಿವು ಮರೆತು ಬೆಳೆವುದು ನೋಡ, ಇಳೆಯೊಳಗೊದೊಂದು ಸೊಗ ಮಂಕುತಿಮ್ಮ, ಇಳೆಯೊಳಗೊದೊಂದು ಸೊಗ ಮಂಕುತಿಮ್ಮ ಅಂತ ಡಿ ವಿ ಜಿ ಅವರು ಹೇಳ್ದಂಗ ನಮ್ಮ ಮಕ್ಕಳ ಪ್ರತಿ ಕ್ಷಣವನ್ನು ಕೂಡ ಕೇವಲ ಶಿಕ್ಷಕರಷ್ಟೇ ಅಲ್ಲ, ಶಿಕ್ಷಣ ವ್ಯವಸ್ಥೆ ಅಷ್ಟೇ ಅಲ್ಲ, ಪಾಲಕ ಪೋಷಕರು ನಾವೆಲ್ಲರೂ ಕೂಡ ನಮ್ಮ ಮಕ್ಕಳಿಗೆ ಒಂದು ಸಂಸ್ಕಾರಯುತ ಜ್ಞಾನಯುತ ಶಿಕ್ಷಣವನ್ನು ನೀಡಿ ಮುಂದಿನ ಭವಿಷ್ಯದಲ್ಲಿ ಅವರೆಲ್ಲರೂ ಕೂಡ ಉಜ್ವಲವಾದಂಥ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ನಾವು ನೀವೆಲ್ಲರೂ ಕೂಡ ಸಹಕಾರಿ ಆಗೋಣ ಅನ್ನುವಂಥ ಮಾತನ್ನು ಹೇಳಿ ಇಲ್ಲಿ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ. ಧನ್ಯವಾದಗಳು. Thank you.